ನಮಸ್ಕಾರ, ನನ್ನ ಹೆಸರು ಸವಿತಾ. ನಾನು ಅಂಗನವಾಡಿ ಶಾಲೆಯಲ್ಲಿ ಸೇವಿಕೆಯಾಗಿಯೇ ಕೆಲಸ ಮಾಡುತ್ತಿದ್ದೆ. ಮದುವೆಯಾದ ಮೇಲೆ ನಾನು ನನ್ನ ಗಂಡನ ಮನೆಗೆ ಬಂದೆ. ನನ್ನ ಮನೆಯವರ ಮಾತಿನಂತೆ ನಾನು ಅಂಗನವಾಡಿ ಶಾಲೆಯಲ್ಲಿ ಸೇವಿಕೆಯಾಗಿಯೇ ಕೆಲಸಕ್ಕೆ ಸೇರಿದ್ದೆ. ನಾನು ಪ್ರತಿದಿನ ಮಧ್ಯಾಹ್ನದವರೆಗೆ ಶಾಲೆಯಲ್ಲಿ ಇರುತ್ತಿದ್ದೆ. ಚಿಕ್ಕ ಮಕ್ಕಳನ್ನು ನೋಡಿಕೊಳ್ಳುವುದು ನನ್ನ ಕೆಲಸವಾಗಿತ್ತು. ಆದ್ದರಿಂದ ಮನೆಯ ಎಲ್ಲಾ ಕೆಲಸಗಳು ಬಾಕಿ ಉಳಿಯುತ್ತವೆ. ಇದು ನನ್ನ ಅತ್ತೆಗೆ ಇಷ್ಟವಿರಲಿಲ್ಲ. ನನ್ನ ಅತ್ತೆಗೆ ನಾನು ಮನೆಯ ಎಲ್ಲಾ ಕೆಲಸಗಳನ್ನು ಮಾಡಿ ಅಂಗನವಾಡಿಯ ಕೆಲಸವನ್ನು ಮಾಡಬೇಕು, ಇಲ್ಲದಿದ್ದರೆ ಅಂಗನವಾಡಿಯ ಕೆಲಸವನ್ನು ಬಿಡಬೇಕು ಎಂದು ಹೇಳುತ್ತಿದ್ದರು. ಆದರೆ ಆ ಕೆಲಸವನ್ನು ನಾನು ಬಿಡಲು ಸಾಧ್ಯವಾಗಿರಲಿಲ್ಲ, ಏಕೆಂದರೆ ಆ ಕೆಲಸದಿಂದ ಬರುವ ಸ್ವಲ್ಪ ಹಣ ನಮ್ಮ ಜೀವನಕ್ಕೆ ಬಹಳ ಅಗತ್ಯವಾಗಿತ್ತು. ಒಂದು ದಿನ ನನ್ನ ಗಂಡ ಮನೆಗೆ ಬಂದ ಮೇಲೆ ನಾನು ಅವನಿಗೆ ಹೇಳಿದೆ, ನೀವು ಹೋದ ಮೇಲೆ ನಿಮ್ಮ ಅಮ್ಮ ನನ್ನೊಂದಿಗೆ ಕೆಟ್ಟದಾಗಿ ಮಾತನಾಡುತ್ತಾರೆ. ನನ್ನ ಗಂಡ ಕೇಳಿದ, ಏನು ಹೇಳುತ್ತಾರೆ? ನಾನು ಹೇಳಿದೆ, ಅವರಿಗೆ ನನಗೆ ಬೆಳಿಗ್ಗೆ ಬೇಗ ಎದ್ದು ಮನೆಯ ಎಲ್ಲಾ ಕೆಲಸಗಳನ್ನು ಮಾಡಿ ನಂತರ ಅಂಗನವಾಡಿಗೆ ಹೋಗಬೇಕು ಎಂದು ಅನಿಸುತ್ತದೆ. ನನ್ನ ಗಂಡ ಹೇಳಿದ, ಅವರ ಮಾತು ಸರಿಯಲ್ಲವೇ? ನಾವು ಇದು ಎಲ್ಲ ನಮ್ಮ ಜೀವನಕ್ಕಾಗಿ ಮಾಡುತ್ತಿದ್ದೇವೆ. ಅವರಿಗೆ ಏನು ಸಮಸ್ಯೆ ಇದೆ? ನೀನು ಅಂಗನವಾಡಿ ಕೆಲಸದಿಂದ ಮನೆಗೆ ಬಂದರೆ ಅವರಿಗೆ ತೊಂದರೆಯಾಗುತ್ತದೆ. ನನ್ನ ಗಂಡ ನನ್ನ ಪರವಾಗಿ ಮಾತನಾಡಲಿಲ್ಲ. ಇದನ್ನು ನೋಡಿ ನಾನು ಬಹಳ ಬೇಸರವಾದೆ. ನಾನು ಅವನಿಗೆ ಹೇಳಿದೆ, ಒಂದು ಕೆಲಸ ಮಾಡಿ, ನಾನು ಅಂಗನವಾಡಿ ಕೆಲಸವನ್ನು ಬಿಡುತ್ತೇನೆ ಮತ್ತು ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುತ್ತೇನೆ. ಅಷ್ಟರಲ್ಲಿ ಅವನು ಸರಿಯಾಗಿದೆ, ನಾನು ಅಮ್ಮನಿಗೆ ಹೇಳುತ್ತೇನೆ ಎಂದು ಹೇಳಿ ಅತ್ತೆಯ ಕೋಣೆಗೆ ಹೋದ. ಅವನು ಅತ್ತೆಗೆ ಏನು ಹೇಳಿದನು ಗೊತ್ತಿಲ್ಲ, ಆದರೆ ನಂತರ ನನ್ನ ಅತ್ತೆ ನನ್ನೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಿದಳು. ಅವಳು ನನಗೆ, ನೀನು ಏನು ಮಾಡಬೇಕು ಅದನ್ನು ಮಾಡು, ನಾನು ನಿನ್ನನ್ನು ಏನು ಹೇಳುವುದಿಲ್ಲ, ನೀನು ಪ್ರತಿಯೊಂದು ವಿಷಯವನ್ನು ನಿನ್ನ ಗಂಡನಿಗೆ ಹೇಳುತ್ತಿದ್ದೀಯಲ್ಲ ಎಂದು ಹೇಳಿದಳು. ನಾನು ಹೇಳಿದೆ, ಅಮ್ಮ ಹಾಗಲ್ಲ, ಆದರೆ ಎಲ್ಲಾ ಕೆಲಸಗಳನ್ನು ಮಾಡಿ ಹೊರಗಿನ ಕೆಲಸವನ್ನು ಮಾಡುವುದು ಹೇಗೆ ಸಾಧ್ಯ? ಕ್ರಮೇಣ ನನ್ನ ಅತ್ತೆಯು ಮನೆಯ ಕೆಲಸಗಳಲ್ಲಿ ಸಹಾಯ ಮಾಡಲು ಆರಂಭಿಸಿದಳು. ಅಂಗನವಾಡಿ ಕೆಲಸದಿಂದ ಬರುವ ಸ್ವಲ್ಪ ಹಣವು ನಮ್ಮ ಜೀವನಕ್ಕೆ ಅಗತ್ಯ ಎಂದು ಅವಳಿಗೂ ಅರ್ಥವಾಯಿತು. ಮನೆಯಲ್ಲಿ ಕೂತು ಸ್ವಲ್ಪ ಸಹಾಯ ಮಾಡಿದರೆ ಏನೂ ತೊಂದರೆ ಇಲ್ಲ ಎಂದು ಅವಳಿಗೆ ಅನಿಸಿತು. ನನ್ನ ಗಂಡನು ಶಾಲೆಯಲ್ಲಿ ಉಪಾಧ್ಯಾಯನಾಗಿದ್ದನು. ಅವನಿಗೂ ಸಂಬಳ ಬರುತ್ತಿತ್ತು, ಆದರೆ ಅದು ಶಾಶ್ವತವಾಗಿರಲಿಲ್ಲ. ನಮ್ಮಿಬ್ಬರ ಸಂಬಳದಿಂದಲೇ ನಮ್ಮ ಮನೆ ನಿರ್ವಹಣೆಯಾಗುತ್ತಿತ್ತು. ನಮ್ಮ ಮದುವೆಗೆ ನಾಲ್ಕು ವರ್ಷಗಳಾದವು. ನಮಗೆ ಒಬ್ಬ ಮಗನಿದ್ದನು. ಒಂದು ದಿನ ನನ್ನ ಅತ್ತೆಯ ತಮ್ಮನ ಮಗ ನಮ್ಮ ಮನೆಗೆ ಬಂದನು. ಅವನು ಒಂದು ಉದ್ಯೋಗದಲ್ಲಿದ್ದನು ಮತ್ತು ಅದು ಶಾಶ್ವತವಾಗಿತ್ತು. ಅವನು ಕಾರಿನಲ್ಲಿ ಬಂದನು. ಅದು ಹದಿನೈದು ಮೈನಸ್ ಇಪ್ಪತ್ತು ಲಕ್ಷ ರೂಪಾಯಿ ಬೆಲೆಯ ಕಾರು. ಅವನು ನನ್ನ ಅತ್ತೆಗೆ ನಾಲ್ಕು ಐದು ಸಾವಿರ ರೂಪಾಯಿ ಬೆಲೆಯ ಉಡುಪುಗಳನ್ನು ತಂದು ಕೊಟ್ಟನು. ಇದನ್ನು ನೋಡಿ ನನ್ನ ಅತ್ತೆ ಬಹಳ ಖುಷಿಯಾದಳು ಮತ್ತು ಅವನನ್ನು ಬಹಳ ಗೌರವದಿಂದ ಕಾಣುತ್ತಿದ್ದಳು.
ಅವಳು ನನಗೆ ಹೇಳಿದಳು, ಸವಿತಾ, ಮಂಗೇಶ್ ಬಹಳ ದಿನಗಳ ನಂತರ ಬಂದಿದ್ದಾನೆ. ಅವನ ಹೆಸರು ಮಂಗೇಶ್, ಆದ್ದರಿಂದ ನೀನು ಎರಡು ಮೂರು ದಿನ ಕೆಲಸಕ್ಕೆ ಹೋಗಬೇಡ, ಮನೆಯಲ್ಲೇ ಇರುವ ಅಂತ. ಹಾಗಾಗಿ ನಾನು ಮನೆಯಲ್ಲೇ ಇದ್ದೆ. ಪ್ರತಿದಿನ ನನ್ನ ಅತ್ತೆ ನನಗೆ ಮಟನ್ ಮಾಡು, ಇದು ಮಾಡು, ಅದು ಮಾಡು ಅಂತ ಹೇಳುತ್ತಿದ್ದರು. ಅವನು ಬಂದ ದಿನವೇ ನಾನು ಅವನ ನೋಟವನ್ನು ಗಮನಿಸಿದೆ. ಅವನು ಸ್ವಲ್ಪ ವಿಭಿನ್ನವಾಗಿ ನನ್ನನ್ನು ನೋಡುತ್ತಿದ್ದ. ಅವನ ಆ ರೀತಿ ನೋಟ ನನಗೆ ಇಷ್ಟವಿರಲಿಲ್ಲ. ಒಂದು ದಿನ ಊಟ ಮುಗಿದ ಮೇಲೆ ಅವನು ಕಿಚನ್ಗೆ ಕೈ ತೊಳೆಯಲು ಬಂದ. ನಾನು ಕೂಡ ಅಲ್ಲಿಯೇ ಇದ್ದೆ. ಅವನು ಕೈ ತೊಳೆದು ಕೈ ಒರೆಸಲು ಏನಾದರೂ ಇದೆಯಾ ಎಂದು ಕೇಳಿದಾಗ ನಾನು ಹೊರಗೆ ಇದೆ ಅಂದೆ. ಅವನು ನನ್ನನ್ನು ನೋಡಿ ನಕ್ಕು ನನ್ನ ಸೀರಿಯಸ್ ತೆರಗಿನಿಂದ ಕೈವರಿಸಿದ. ಅದನ್ನು ನೋಡಿ ನನಗೆ ಬಹಳ ಮುಜುಗರವಾಯಿತು. ನನ್ನ ದೇಹದಲ್ಲಿ ನಡುಕ ಆರಂಭವಾಯಿತು. ನಾನು ಏನು ಮಾತನಾಡದೆ ಮೌನವಾಗಿ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಇಟ್ಟು ಹೊರಗೆ ಬಂದು ಒಳಗಿನ ಕೋಣೆಯಲ್ಲಿ ಮಲಗಿದೆ. ಆಗ ಹೊರಗಿಂದ ಧ್ವನಿ ಬಂತು, ಸವಿತಾ, ಮಂಗೇಶ್ಗೆ ಚಹಾ ಮಾಡು. ನಾನು ಎದ್ದು ಚಹಾ ಮಾಡಲು ಕಿಚನ್ಗೆ ಹೋದೆ. ಅಷ್ಟರಲ್ಲಿ ಮಂಗೇಶ್ ನನ್ನ ಅತ್ತೆಗೆ, ಅತ್ತೆ, ಒಂದು ಕೆಲಸ ಮಾಡಿ, ಈ ಐನೂರು ರೂಪಾಯಿ ತೆಗೆದುಕೊಂಡು ಏನಾದರೂ ತಿನ್ನಲು ತಗೊಂಡು ಬನ್ನಿ ಅಂತ ಹೇಳಿ ಅವರ ಕೈಗೆ ಐನೂರು ರೂಪಾಯಿ ಕೊಟ್ಟ. ಅತ್ತೆ ಒಂದು ಚೀಲ ತೆಗೆದುಕೊಂಡು, ಸರಿ ಮಂಗೇಶ್, ನಾನು ತರುತ್ತೇನೆ ಎಂದು ಹೇಳಲು. ನನಗೆ ತುಂಬಾ ಭಯವಾಗಿ ನಾನು, ಅಮ್ಮ, ಇವರನ್ನೇ ಕಳುಹಿಸಿ ಎಂದು ಹೇಳಿದರು. ಆಗ ಅತ್ತೆ, ನಾನು ತಕ್ಷಣ ಬರುತ್ತೇನೆ, ನೀವು ಸ್ವಲ್ಪ ಮಾತಾಡುತ್ತೀರಿಯೇ ಅಂತ ಹೇಳಿ ಚೀಲ ಮತ್ತು ಹಣ ತೆಗೆದುಕೊಂಡು ಹೋದಳು. ನನಗೆ ಆಗಲೇ ಭಯ ಆರಂಭವಾಗಿತ್ತು, ಏಕೆಂದರೆ ಮಂಗೇಶ್ನ ನೋಟವೇ ತುಂಬಾ ಕೆಟ್ಟದಾಗಿತ್ತು. ಅವನು ನನ್ನನ್ನು ತುಂಬಾ ಕೆಟ್ಟದಾಗಿ ನೋಡುತ್ತಿದ್ದನು. ಏನಾದರೂ ಅವನ ಮನಸ್ಸಿನಲ್ಲಿ ಏನಿದೆ ಎಂದು ನನಗೆ ಅರ್ಥವಾಯಿತು. ಬೆಳಿಗ್ಗೆ ನಾನು ನನ್ನ ಗಂಡನಿಗೆ ಇದನ್ನು ಹೇಳಬೇಕಿತ್ತು, ಆದರೆ ಅವನು ಯಾವಾಗಲೂ ಯಾವುದೋ ಒಂದು ಕೆಲಸದಲ್ಲಿ ತೊಡಗಿರುತ್ತಿದ್ದನು. ಹಾಗಾಗಿ ನಾನು ಏನೂ ಹೇಳಲಿಲ್ಲ. ಅತ್ತೆ ಹೋದ ಮೇಲೆ ಮಂಗೇಶ್ ನನಗೆ, ಬಾ ಸ್ವಲ್ಪ ಮಾತಾಡೋಣ ಎನ್ನುತ್ತಷ್ಟೇ ನಾನು, ಬೇಡ, ನನಗೆ ಕೆಲಸ ಇದೆ, ನೀವು ಕುಳಿತುಕೊಳ್ಳಿ ಅಂತ ಹೇಳಿ ಒಳಗಿನ ರೂಮಿಗೆ ಹೋದೆ. ನಾನು ಮೊಬೈಲ್ ತೆಗೆದುಕೊಂಡು ನನ್ನ ಗಂಡನಿಗೆ ಕರೆ ಮಾಡಿದೆ. ಅತ್ತೆ ಬರುವವರೆಗೆ ನಾನು ಗಂಡನ ಜೊತೆ ಫೋನ್ನಲ್ಲಿ ಮಾತಾಡುತ್ತಾ ಕುಳಿತುಕೊಳ್ಳುತ್ತೇನೆ ಎಂದುಕೊಂಡೆ. ಆದರೆ ನನ್ನ ಗಂಡ, ಸವಿತಾ, ನಾನು ಸ್ವಲ್ಪ ಕೆಲಸದಲ್ಲಿದ್ದೇನೆ, ನಾನು ನಿನಗೆ ನಂತರ ಕರೆ ಮಾಡುತ್ತೇನೆ ಎಂದು ಹೇಳುತ್ತಾ ಅಲ್ಲಿಯವರೆಗೂ ಮನೆಯ ಕೆಲಸ ಮಾಡು ಅಂತ ಹೇಳಿ ಫೋನ್ ಇಟ್ಟು ಬಿಟ್ರು. ನನಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಯಾರೋ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ಹಿಂದಿನಿಂದ ತಿರುಗಿ ನೋಡಿದೆ. ನನ್ನ ಹಿಂದೆ ಮಂಗೇಶ್ ನಿಂತಿದ್ದ. ಅವನು ನನ್ನನ್ನು ಅಲ್ಲೇ ಹಾಸಿಗೆಯ ಮೇಲೆ ಬಲವಂತವಾಗಿ ಬೀಳಿಸಿ ನನ್ನ ಸೀರೆ ಮೇಲಿಗೆ ಎಳೆದಿದ್ದಾರೆ. ತನ್ನ ಪ್ಯಾಂಟ್ ಕಳಚಿ ಕೆಲವೇ ಕ್ಷಣಗಳಲ್ಲಿ ನನ್ನನ್ನು ಜೋರಾಗಿ ಹೊಡೆಯಲು ಪ್ರಾರಂಭಿಸಿದನು. ನಾನು ಬೇಡ ಅಂದೆ. ನಾನು ಅವನನ್ನು ತಳ್ಳಲು ಪ್ರಯತ್ನಿಸಿದೆ, ಆದರೆ ಅವನು ಕೇಳಲಿಲ್ಲ. ನನ್ನನ್ನು ಹಾಸಿಗೆಯ ಮೇಲೆ ಹಿಡಿದು ನನ್ನ ಎರಡು ಕೈಗಳನ್ನು ಹಿಡಿದು ಹಿಂದಿನಿಂದ ಜೋರಾಗಿ ಹೊಡೆಯುತ್ತಿದ್ದರು. ತುಂಬಾ ಜೋರಾಗಿ ಶಬ್ದವಾಗುತ್ತಿದೆ. ನಾನು ಕೂಗಿದೆ. ನನಗೆ ತಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ನನ್ನ ತಪ್ಪುಗಳಿಗೆ ನಾನೇ ಶಿಕ್ಷೆ ಅನುಭವಿಸುತ್ತಿದ್ದೆ. ಇದು ತಪ್ಪು, ನೀವು ಏನು ಮಾಡುತ್ತಿದ್ದೀರಿ? ಇದು ತಪ್ಪು.
ನಾನು ಇದನ್ನು ನನ್ನ ಗಂಡನಿಗೆ ಹೇಳುತ್ತೇನೆ ಅಂತ ನಾನು ಹೇಳಿದೆ. ಅದೇ ಸಮಯದಲ್ಲಿ ಮಂಗೇಶ್ ಹೇಳಿದ, ನೀನು ಹೇಳಬೇಕಾಗಿಲ್ಲ, ಅವನಿಗೆ ಅದು ಸ್ವಯಂ ತಿಳಿಯುತ್ತದೆ, ಅವನು ಏನು ಹೇಳುವುದಿಲ್ಲ. ನನಗೆ ಏನು ಅರ್ಥವಾಗಲಿಲ್ಲ, ಅವನು ಏಕೆ ಹೀಗೆ ಹೇಳುತ್ತಿದ್ದಾನೆ ಎಂದು. ನಿಧಾನವಾಗಿ ಮಂಗೇಶ್ ನನ್ನನ್ನು ತುಂಬಾ ಜೋರಾಗಿ ಹೊಡೆಯಲು ಆರಂಭಿಸಿದ. ನಂತರ ಅವನು ನನ್ನ ಸೀರೆಯನ್ನು ಸಂಪೂರ್ಣವಾಗಿ ಮೇಲಕ್ಕೆ ಎತ್ತಿ ನನ್ನನ್ನು ನೇರಗೊಳಿಸಿ ಜೋರಾಗಿ ಹೊಡೆಯಲು ಪ್ರಾರಂಭಿಸಿದ. ನನ್ನ ದೇಹವನ್ನು ಸಂಪೂರ್ಣವಾಗಿ ಒತ್ತಿದ್ದ. ನನಗೂ ಸಹಿಸಲಾಗಲಿಲ್ಲ. ನಾನು ಅವನನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಂಡೆ. ನಂತರ ಅವನು ತನ್ನ ದೇಹದ ಹಸಿವನ್ನು ತೀರಿಸಿಕೊಂಡು ನನ್ನ ದೇಹವನ್ನು ಸಂಪೂರ್ಣವಾಗಿ ನೋವು ನೀಡುತ್ತಿದ್ದ. ನನ್ನ ದೇಹ ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗಿತು. ನನಗೆ ಎದ್ದೇಳಲು ಸಾಧ್ಯವಾಗುತ್ತಿರಲಿಲ್ಲ. ಅಷ್ಟರಲ್ಲಿ ಹೊರಗಡೆ ಶಬ್ದ ಕೇಳಿಸಿತು. ಮಂಗೇಶ್ ತಕ್ಷಣ ಪ್ಯಾಂಟ್ ಧರಿಸಿ ಹೊರಗೆ ಹೋಗಿ ಅತ್ತೆ ಬಂದ್ರು ಅಂತ ಅಂದ. ಅತ್ತೆ ಕೇಳಿದಳು, ಹೌದು, ನೀನು ತಂದಿರುವ ವಸ್ತುಗಳನ್ನು ನೋಡೋಣ. ಮಂಗೇಶ್ ಅಲ್ಲೇ ಇಟ್ಟು ಬಿಡು ಅಂದ. ನನ್ನ ಅತ್ತೆ ಸವಿತಾ ಎಲ್ಲಿದ್ದಾಳೆ ಅಂದಳು. ಮಂಗೇಶ್ ಒಳಗೆ ಇರಬಹುದು, ನಾನು ಹೊರಗೆ ಕೂತಿದ್ದೆ ಅಂದ. ನಾನು ಸ್ವಲ್ಪ ಸಮಯದ ನಂತರ ಹೊರಗೆ ಬಂದೆ. ನನ್ನ ಸೀರೆ ಅಸ್ತವ್ಯಸ್ತವಾಗಿತ್ತು. ನನ್ನ ಅತ್ತೆ ನನ್ನನ್ನು ನೋಡುತ್ತಾ, ಮಂಗೇಶ್, ಎಲ್ಲವೂ ಸರಿಯಾಗಿದೆ ಅಂದಳು. ನಾನು ಈ ಏನು ಸರಿಯಾಗಿದೆ ಅಂದೆ. ನನ್ನ ಅತ್ತೆ ಏನಿಲ್ಲ, ನೀನು ತಂದಿರುವ ಸಾಮಾನುಗಳು ಎಲ್ಲವೂ ಸರಿಯಾಗಿದೆ ಅಂದಳು. ನನ್ನ ಅತ್ತೆ ಮತ್ತು ಮಂಗೇಶ್ ಪರಸ್ಪರ ನೋಡಿ ನಗುತ್ತಿದ್ದರು. ನನಗೆ ಅನುಮಾನ ಬಂತು, ನಾನು ತುಂಬಾ ತಪ್ಪು ಮಾಡಿದ್ದೆ. ನಾನು ಅಡುಗೆ ಮನೆಯನ್ನು ಹೋಗಿ ಚಹಾ ಮಾಡಿ ಕುಡಿದು ನಂತರ ಮನೆಯ ಕೆಲಸ ಮಾಡಲು ಪ್ರಯತ್ನಿಸಿದೆ. ಆದರೆ ನನ್ನ ದೇಹ ತುಂಬಾ ನೋಯುತ್ತಿತ್ತು. ನಾನು ಮತ್ತೆ ಮಲಗಿದೆ. ಸಂಜೆ ನನ್ನ ಗಂಡ ಬಂದ. ಅವನು ನನ್ನನ್ನು ನೋಡಿ, ಏನಾಯಿತು, ತುಂಬಾ ದಣಿದಿದ್ದೀಯಾ ಅಂದನು. ಅವನಿಗೆ ಎಲ್ಲವನ್ನೂ ಹೇಳಿದೆ. ನನ್ನ ಗಂಡ ಚಿಂತಿಸಬೇಡ, ನಾನು ನೋಡುತ್ತೇನೆ ಅಂದನು. ಮರುದಿನ ಅವನು ಮಂಗೇಶನಿಗೆ ತೀವ್ರವಾಗಿ ಬೈದು ಮನೆಯಿಂದ ಹೊರಗೆ ಹಾಕಿದ. ಕೆಲವು ತಿಂಗಳ ನಂತರ ನನಗೆ ಗರ್ಭ ಧರಿಸಿರುವುದು ತಿಳಿದು ಬಂತು. ಅದು ಮಂಗೇಶನ ಮಗು ಎಂದು ನನಗೆ ಖಚಿತವಾಯಿತು. ನಾನು ಇದನ್ನು ನನ್ನ ಗಂಡನಿಗೆ ಹೇಳಿದೆ. ಅವನು ಏನು ಮಾಡೋದು, ಈ ಮಗು ನಮ್ಮದೇ ಎಂದು ಭಾವಿಸಿ ನೋಡೋಣ ಅಂದನು. ಅಂತಿಮವಾಗಿ ನನಗೆ ಅರ್ಥವಾಯಿತು, ಮಂಗೇಶ ನನ್ನೊಂದಿಗೆ ಮಗು ಮಾಡಲು ಸಂಬಂಧ ಹೊಂದಿದ್ದ. ನನ್ನ ಗಂಡ ಮತ್ತು ಅತ್ತೆಯ ಮಾತು ಕೇಳಿ ನಾನು ಸುಮ್ಮನಿರಲಿಲ್ಲ. ನಾನು ತಕ್ಷಣ ನನ್ನ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿದೆ. ಅವರು ನನ್ನನ್ನು ಕರೆದುಕೊಂಡು ಊರಿಗೆ ಹೋದರು. ಊರಿಗೆ ಹೋದ ಮೇಲೆ ನಾನು ಪೊಲೀಸ್ ಪಡೆಯಂತ್ರ ಮಾಹಿತಿ ನೀಡಿದೆ. ಪೊಲೀಸರು ನನ್ನ ಅತ್ತೆ ಮತ್ತು ಗಂಡ ಅವರನ್ನು ಸಮಾಧಾನವಿಲ್ಲದೆ ಬಂಧಿದರು ಮತ್ತು ಅವರಿಗೆ ಶಿಕ್ಷೆಯಾಯಿತು. ಈಗ ನನ್ನ ಹೊಟ್ಟೆಯಲ್ಲಿ ಮಗು ಇದೆ, ಅದು ಮಂಗೇಶ್ನದ್ದು ಅಂತ ತಿಳಿದು ನನಗೆ ಬದುಕಲು ಮನಸ್ಸೇ ಇರಲಿಲ್ಲ. ಜೀವನ ಹೇಗೆ ಸಾಗಿಸಬೇಕೆಂದು ನನಗೆ ಅರ್ಥವಾಗುತ್ತಿಲ್ಲ. ಆದರೆ ನಾನು ಮುಂದಿನ ದಿನಗಳನ್ನು ಎದುರಿಸುತ್ತಿದ್ದೇನೆ. ನನ್ನ ಜೊತೆಗೆ ಏನಾಯಿತು, ಅದು ತುಂಬಾ ಕೆಟ್ಟದ್ದು. ಇತರ ಹುಡುಗಿಯರು ಇಂತಹ ಪರಿಸ್ಥಿತಿಯನ್ನು ಎದುರಿಸಬಾರದು.
ಹುಡುಗಿಯರೇ, ಎಚ್ಚರಿಕೆಯಿಂದ ಇರಿ. ಇಂತಹ ಜನರಿಂದ ಸ್ವಲ್ಪ ಜಾಗರೂಕರಾಗಿದ್ದರೆ ನೀವು ಇಂತಹ ಪರಿಸ್ಥಿತಿಯಿಂದ ಪಾರಾಗಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಂತಹ ಕತೆಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಧನ್ಯವಾದಗಳು.